ಈ ಒಂದೇ ಒಂದು ಚಟ ನಿಮ್ಮ ಫೋಕಸ್ನ, ನಿಮ್ಮ ಎನರ್ಜಿನ, ನಿಮ್ಮ ಹೇರ್ನ, ನಿಮ್ಮ ಬಾಡಿನ ಕಂಪ್ಲೀಟ್ ಆಗಿ ಹಾಳು ಮಾಡ್ತಾ ಇದೆ. ರಾತ್ರಿ ಆಯ್ತು ಅಂದ್ರೆ ಆ ಚಟಕ್ಕೆ ನಾವು ದಾಸರಾಗ್ತೀವಿ, ಬೆಳಿಗ್ಗೆ ಆಯ್ತು ಅಂದ್ರೆ ಆ ಚಟಕ್ಕೆ ದಾಸರಾಗ್ತೀವಿ. ಕೆಲವರು ಮೂರ್ ಮೂರ್ ಸಲ ಆ ಚಟಕ್ಕೆ ದಾಸರಾಗಿ ತಮ್ಮ ಇಡೀ ಲೈಫನ್ನೇ ಹಾಳು ಮಾಡ್ಕೊಂತ ಇದ್ದಾರೆ. ಏನದು ಚಟ ಅಂತ ನಾನು ಈ ವಿಡಿಯೋದಲ್ಲಿ ಹೇಳಲ್ಲ, ನೀವೇ ಗೆಸ್ ಮಾಡಿ ಏನಿರ್ಬೋದು ಅಂತ ನಿಮ್ಗೂ ಚೆನ್ನಾಗಿ ಗೊತ್ತು, ಆಲ್ರೆಡಿ ನಿಮ್ಗೆ ಗೊತ್ತಾಗಿರುತ್ತೆ ಅದು ಯಾವ ಚಟ ಅಂತ. ಈ ಚಟಕ್ಕೆ ದಾಸರಾಗಿ ನಿಮ್ಮ ಲೈಫ್ ಯಾವ ಮಟ್ಟಿಗೆ ಹಾಳಾಗ್ತಿದೆ ಅಂದ್ಬಿಟ್ಟು ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತಿಳಿಸ್ತೀನಿ. ಲಾಸ್ಟ್ ಅಲ್ಲಿ ನಿಮಗೆ ಇದಕ್ಕೆ ಸೊಲ್ಯೂಷನ್ ಕೊಡ್ತೀನಿ. ಇದನ್ನ ಕಂಪ್ಲೀಟ್ ಆಗಿ ಬರೀ ಇಪ್ಪತ್ತೊಂದು ದಿವಸದಲ್ಲಿ ನಿಮ್ಮ ಲೈಫಿಂದಾನೇ ಈ ಚಟನ ಓಡಿಸ್ಬೋದು, ತೆಗೆದು ಬಿಸಾಕ್ಬೋದು. ಅದಕ್ಕೆ ನಾನ್ ಗ್ಯಾರಂಟಿ ಕೊಡ್ತೀನಿ. ಈ ವಿಡಿಯೋನ ಕಂಪ್ಲೀಟ್ ಆಗಿ ವಿಡಿಯೋ ಪೂರ್ತಿ ನೋಡಿ, ಅವಾಗ ಗೊತ್ತಾಗುತ್ತೆ. ಬನ್ನಿ, ಜಾಸ್ತಿ ಟೈಮ್ ವೇಸ್ಟ್ ಮಾಡಲ್ಲ. ಜನ ಯಾವ ಮಟ್ಟಿಗೆ ಇದಕ್ಕೆ ಅಡಿಕ್ಟ್ ಆಗೋಗಿದ್ದಾರೆ ಅಂತ ಹೇಳಿದ್ರೆ, ಇದಿಲ್ಲ ಅಂತ ಹೇಳಿದ್ರೆ ಲೈಫೇ ಇಲ್ಲ ಅನ್ನೋ ಮಟ್ಟಿಗೆ ಎಸ್ಪೆಷಲಿ ಹುಡುಗರು, ಎಪ್ಪತ್ತು ಪರ್ಸೆಂಟ್ ಜನ ಹುಡುಗರು, ಯುವಕರು ಇದಕ್ಕೆ ಅಡಿಕ್ಟ್ ಆಗಿ ಕೂತಿದ್ದಾರೆ. ಬರೀ ಯುವಕರೇ ಅಂತಲ್ಲ, ಕೆಲವರು ಬ್ಯಾಚುಲರ್ಸ್ಗಳಿರ್ಬೋದು, ಕೆಲವರು ಮದ್ವೆ ಆಗಿಲ್ದಿರೋರು ಇರ್ಬೋದು, ಯಾರೇ ಇರ್ಬೋದು, ಇದಕ್ಕೆ ಅಡಿಕ್ಟ್ ಆಗ್ಬಿಟ್ಟು ತಾವು ಓದೋದ್ರ ಮೇಲೂ ಗಮನ ಕೊಡ್ತಿಲ್ಲ, ತಾವು ಮಾಡೋ ಕೆಲ್ಸದ್ರ ಮೇಲೂ ಗಮನ ಕೊಡ್ತಿಲ್ಲ. ಮಾತೆತ್ತಿದ್ರೆ ಬ್ರೈ ಏನಂತಾರೆ, ಬರೀ ಬ್ರೈನಲ್ಲಿ ಅದೇ ಓಡ್ತಾ ಇರುತ್ತೆ. ಅದನ್ನ ನೋಡ್ಬೇಕು, ಆ ಚಟಕ್ಕೆ ನಾನು ದಾಸ ಆಗ್ಬೇಕು, ಅದನ್ನ ನೋಡ್ಬೇಕು, ನಾನು ಆ ಚಟಕ್ಕೆ ದಾಸ ಆಗ್ಬೇಕು ಅನ್ನೋ ಮಟ್ಟಕ್ಕೆ ನೀವು ಆ ಲೈಫನ್ನ ಹಾಳು ಮಾಡ್ಕೊಂತ ಇದ್ದೀರಾ. ಅದಕ್ಕೆ ಅಷ್ಟು ಅಡಿಕ್ಟ್ ಆಗಿ ಕೂತಿದ್ದೀರಾ. ಇನ್ನು ಇದೇ ರೀತಿ ಮಾಡ್ಕೊಂಡು ಕೂತ್ಕೊಂಡ್ರೆ ನಿಮ್ಮ ಲೈಫಲ್ಲಿ, ನಾನು ಹೇಳ್ತಾ ಇದ್ದೀನಿ ಕೇಳಿ, ಇಲ್ಲಿ ನಿಮ್ಮ ಲೈಫಲ್ಲಿ ಆ ದಾರಿ ಅನ್ನೋದು ಏನಿದೆ ಅದು ಕಂಪ್ಲೀಟ್ ಆಗಿ ಮುಚ್ಚೋಗ್ಬಿಡುತ್ತೆ. ಇದಕ್ಕೇನು ರೀಸನ್ನು ಸಿ ನೋಡಿ, ಇವಾಗ ಏನಾಗುತ್ತೆ ಅಂತ ಹೇಳಿದ್ರೆ ಒಂಥರ ಸೈಲೆಂಟ್ ಹ್ಯಾಬಿಟ್ ಇದು. ನಮ್ಗೆ ಗೊತ್ತಿಲ್ದಿರಂಗೆ ಒಂಥರ ಖುಷಿಯಿಂದ ಸ್ಟಾರ್ಟ್ ಆಗಿದ್ದ ಹ್ಯಾಬಿಟ್ ಇವತ್ತು ಅದು ಅಡಿಕ್ಟ್ ಆಗಿ ಕೂತಿದೀವಿ ಅಂತ ಹೇಳಿದ್ರೆ ಇನ್ನು ಯಾವ ಮಟ್ಟಿಗೆ ಆಯ್ತಾ ನಮ್ಮ ಬ್ರೈನು ವೀಕ್ ಆಗಿದೆ ಅಂತ ಅರ್ಥ ಮಾಡ್ಕೋಬೇಕು ಫಸ್ಟು. ಆ ಬ್ರೈನ್ನ ಫಸ್ಟು ನಾವು ಸರಿ ಮಾಡ್ಕೋಬೇಕು. ಆ ಬ್ರೈನ್ನ ಸರಿ ಮಾಡ್ಕೊಳ್ಳೋವರೆಗೂ, ಆ ಬ್ರೈನ್ನ ರೀಸೆಟ್ ಮಾಡೋವರೆಗೂ ನಮ್ಮ ಲೈಫಲ್ಲಿ ಏನಂತಾರೆ ಆ ಬದಲಾವಣೆ ಅನ್ನೋದು ಆಗಲ್ಲ. ನಿಮ್ಗೆ ಆ ರೀತಿ ನಾವು ಬ್ರೈನ್ ರೀಸೆಟ್ ಮಾಡಬೇಕು, mind reset ಮಾಡ್ಕೋಬೇಕು ಅಂತ ಹೇಳಿದ್ರೆ ನನ್ನ WhatsApp ಲಿಂಕ್ ಕೊಟ್ಟಿರ್ತೀನಿ, ಅಲ್ಲಿ ಹೋಗಿ ನೀವು ನನಗೆ ಡೈರೆಕ್ಟಾಗಿ ನನ್ನನ್ನು ಕಾಂಟ್ಯಾಕ್ಟ್ ಮಾಡ್ಬಿಟ್ಟು ನೀವು ನನ್ನ ಹತ್ರ ಅದ್ರ ಬಗ್ಗೆ ಡೀಟೇಲ್ಸ್ ತಿಳ್ಕೊಬೋದು. ಬನ್ನಿ, ಈ ಹ್ಯಾಬಿಟ್ ನಿಮ್ಮ ಲೈಫನ್ನ ನೋಡಿ ಕರೆಕ್ಟಾಗಿ ಹೋಗ್ತಿರ್ತಾರೆ, ಎಜುಕೇಶನ್ ಇನ್ನ ಮುಗಿಸ್ಕೊಂಡು ಬರ್ತಿರ್ತೀರ, ಅವಾಗ ಯಾವುದೋ ಒಂದು ಕೆಟ್ಟ ವಿಡಿಯೋ ನೋಡಿ ಇದಕ್ಕೆ ಚಟ ಹತ್ಕೊಂಡು ನೀವು ಅದಕ್ಕೆ ದಾಸರಾಗಿ ಇನ್ನೂ ಅದರಿಂದ ಅದರಿಂದ ಆಚೆ ಕಡೆ ಬರ್ದಿರ ಇನ್ನೂ ಒದ್ದಾಡ್ತಾ ಇರ್ತೀರ. ಇವಾಗ ಆಲ್ರೆಡಿ ಎಷ್ಟೊಂದ್ ಜನಕ್ಕೆ ಅವತ್ತು ಒಂದು ಏಳೆಂಟು ವರ್ಷದಿಂದ ಶುರು ಮಾಡಿದ್ದು ಇವತ್ತು ಇವತ್ತಿಗೂ ಆ ಅಡಿಕ್ಷನ್ ಇನ್ನೂ ಹೋಗ್ತಾನೆ ಇದೆ, ಅದನ್ನ ಬಿಡೋದಕ್ಕೆ ಆಗ್ತಿಲ್ಲ. ನೀವೇ ಯೋಚನೆ ಮಾಡಿ, ನಿಮ್ಮ ಲೈಫ್ ಇಂಪಾರ್ಟೆಂಟಾ ಇದು ಇಂಪಾರ್ಟೆಂಟಾ ಅಂತ. ಇದು ಯಾವ ರೀತಿ ಸೈಲೆಂಟ್ ಹ್ಯಾಬಿಟ್ಟು ಅಂತ ಹೇಳಿದ್ರೆ, ಮೇಯ್ನು ನಿಮ್ಮ ಫೋಕಸ್ ಕಿತ್ಕೊಂತ ಇದೆ, ನಿಮ್ಮ ಎನರ್ಜಿನ ಡ್ರೈನ್ ಮಾಡ್ತಾ ಇದೆ, ನಿಮ್ಮ ತಲೆ ಕೂದಲುಗಳು ನೀವು ನೋಡ್ತಿರ್ಬೋದು ಎಷ್ಟೊಂದ್ ಜನ ಗಂಡ್ಮಕ್ಳು ಬರೀ ಏನಂತಾರೆ ಡಿ ಎನ್ ಎಗಳೇ ಪ್ರಾಬ್ಲಮ್ ಅಲ್ಲ, ಕೆಲವರು ಈ ತರ ಚಟಕ್ಕೆ ದಾಸರಾಗಿ, ಈ ತರ ಅಡಿಕ್ಷನ್ಗಳಿಗೆ ದಾಸರಾಗಿ ತಮ್ಮ ಕೂದಲುಗಳನ್ನ ಹಾಳು ಮಾಡ್ಕೊಂತ ಇದ್ದಾರೆ. ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೂ ಬರೀ ಇದೇ ಯೋಚನೆಗಳು, ತಲೆಯಲ್ಲಿ ಬರೀ ಅಂತ ಕೆಟ್ಟ ಕೆಟ್ಟ ವಿಡಿಯೋಗಳೇ ಓಡ್ತಾ ಇರುತ್ತೆ. ಮೊಬೈಲ್ ತೆಗೆದ್ರೆ ನಾನು ಅದನ್ನೇ ನೋಡ್ಬೇಕು, ಅನ್ನೋ ಮಟ್ಟಿಗೆ ಎಷ್ಟೊಂದು ಜನ ಯುವಕರು ಇದಕ್ಕೆ ಅಡಿಕ್ಟ್ ಆಗಿ ಕೂತಿದ್ದಾರೆ. ಇದರಲ್ಲಿ ನೀವು ಒಬ್ರಾಗಿರ್ತೀರ, ಇದು ಸೈಲೆಂಟ್ ಆಗಿರುತ್ತೆ, ಯಾರಿಗೂ ಗೊತ್ತಿರಲ್ಲ. ಅಕ್ಕಪಕ್ಕದಲ್ಲಿ ನೋಡಿದವ್ರು ಇವನ್ ತುಂಬಾ ಅಮಾಯಕ ಅನ್ಕೋಬೇಕು. ಎಸ್ಪೆಷಲಿ ಈ ಕಾಲದಲ್ಲಿ ಹುಡುಗಿರು ಇದಕ್ಕೆ ಅಡಿಕ್ಟ್ ಆಗಿ ಕೂತ್ಕೊಬಿಟ್ಟಿದ್ದಾರೆ. ಅವರು ನೋಡಿದ್ರೆ ತುಂಬಾ ಅಮಾಯಕಿ ಅಂತ ಹೇಳ್ಬೇಕು. ಬಟ್ ಇದರಿಂದ ಅವರು ಆಚೆ ಕಡೆನೆ ಬರಕ್ಕಾಗಿದ್ರೆ ಯಾವುದೇ ಹೆಂಗ್ ಆಚೆ ಕಡೆ ಬರ್ಬೇಕು ಅಂತಾನೂ ಗೊತ್ತಾಗಲ್ಲ. ಈ ಚಟಕ್ ದಾಸರಾಗ್ಬಿಟ್ಟು ಆ ಕೆಲಸ ಮಾಡ್ಕೊಂಡು ಒಂಥರ ಏನೋ ರಿಗ್ರೆಟ್ ಫೀಲ್ ಆಗುತ್ತೆ ಅವ್ರಿಗೆ, ಥೂ ಯಾಕಪ್ಪ ಮಾಡಿದೆ ಅನ್ಬಿಟ್ಟು. ಮತ್ತೆ ಇನ್ನೊಂದ್ ದಿವಸ ಎರಡ್ ದಿವಸ ಆಯ್ತು ಅಂತ ಹೇಳಿದ್ರೆ ಮತ್ತೆ ಅದಕ್ಕೆ ದಾಸರಾಗಿ ಕೂತ್ಕೊಬಿಡ್ತಾರೆ. ಈ ತರ ಮಾಡ್ತಾ ಇದ್ರೆ ನಿಮ್ಮ ಲೈಫ್ ಯಾವಾಗ ಉದ್ಧಾರ ಆಗೋದು? ನಿಮ್ಗೆ ಮತ್ತೆ ಎನರ್ಜಿ ರೀಗೈನ್ ಆಗೋದು ಯಾವಾಗ? ಟಯರ್ಡ್ನೆಸ್ ಇವಾಗ ಆಗ್ತಿದೆಯಲ್ಲ ನಿಮ್ ಬಾಡಿಲಿ, ಆ ಬಾಡಿ ವೀಕ್ನೆಸ್ ಆಗಿದೆಯಲ್ಲ, ಅದಕ್ಕೆ ಏನಂತ ಏನಾದ್ರು ನಿಮ್ಗೆ ರೀಸನ್ ಗೊತ್ತಾ? ಇದೇ ಮೇಯ್ನ್ ಕಾರಣ. ಈ ಕಾರಣದಿಂದಾನೇ ನಿಮ್ಮ ಬಾಡಿ ವೀಕ್ ಆಗ್ತಿದೆ, ನಿಮ್ಮ ಲೈಫಲ್ಲಿ ಮೋಟಿವೇಶನ್ ಅನ್ನೋದಿಲ್ಲ. ಇದು ಯಾವ ರೀತಿ ಎಫೆಕ್ಟ್ ಆಗುತ್ತೆ ಅಂತ ಹೇಳಿದ್ರೆ ನಿಮ್ಮ ಲೈಫಲ್ಲಿ ಒಂಥರ ಕಂಪ್ಲೀಟ್ ಆಗಿ ಡಲ್ ಫೇಸ್ ಆಗ್ಬಿಡೋದು, ಯಾವಾಗ್ಲೂ ಒಂಥರ ಡಲ್ ಆಗಿ ಕೂತ್ಕೊಳ್ಳೋದು, ಜನಗಳ ಜೊತೆ ಸೇರದೇ ಇರೋದು. ಈ ಚಟ ಆ ಮಟ್ಟಿಗೆ ನಿಮ್ಮನ್ನು ಹಾಳು ಮಾಡ್ಬಿಟ್ಟಿರುತ್ತೆ. ಫುಲ್ಲು ಡಲ್ ಆಗಿ ಒಂಥರ ಬ್ರೈನ್ ಎಲ್ಲ ಖಾಲಿ ಖಾಲಿಯಾಗಿರುತ್ತೆ, ಒಂಥರ ಎನರ್ಜಿ ಇಲ್ದಿರೋದು. ಇದು ಯಾವ ಮಟ್ಟಿಗೆ ಖುಷಿ ಕೊಡುತ್ತೆ ಅಂತ ಹೇಳಿದ್ರೆ, ಜಸ್ಟ್ ಇದೊಂದಿತ್ತು ಅಂತ ಹೇಳಿದ್ರೆ ಸಾಕು ನಿಮ್ಗೆ. ಅಪ್ಪ ಬೇಡ, ಅಮ್ಮ ಬೇಡ, ಫ್ಯಾಮಿಲಿ ಬೇಡ, ಕೆಲವ್ರು ಮದ್ವೆನೇ ಆಗಲ್ಲ. ಈ ಚಟ ಒಂದಿತ್ತು ಅಂದ್ರೆ ಸಾಕಪ್ಪ, ನನ್ನ ಲೈಫಲ್ಲಿ ನನ್ನ ಮದ್ವೆನೂ ಬೇಡ, ಇದೊಂದಿತ್ತು ಅಂದ್ರೆ ಸಾಕು ಅನ್ನೋ ಮಟ್ಟಿಗೆ ಈ ಕಾಲದ ಯುವಕರು ಅಡಿಕ್ಟ್ ಆಗಿ ಕೂತ್ಕೊಂಡಿದ್ದಾರೆ. ಎಸ್ಪೆಷಲಿ ಗುರು, ನನ್ ಮದ್ವೆ ಬೇಡ, ಇದೊಂದಿತ್ತು ಅಂದ್ರೆ ಸಾಕು ನನಗೆ, ಇದೇನಿತ್ತು ಇತ್ತು ಅಂದ್ರೆ ಸಾಕು, ಏನ್ ಚಟ ಅಂತ ನಾನು ನಿಮ್ಗೆ ಬಾಯ್ ಬಿಟ್ಟು ಹೇಳೋದೇ ಬೇಕಾಗಿಲ್ಲ, ಸ್ಟಾರ್ಟಿಂಗೇ ನಿಮ್ಗೆ ಅರ್ಥ ಆಗಿರುತ್ತೆ. ಬಟ್ ನಾನು ಈ ವಿಡಿಯೋದಲ್ಲಿ ಅದನ್ನ ಮೆನ್ಷನ್ ಮಾಡಲ್ಲ. ಏಂತಕ್ಕಂತ ಹೇಳಿದ್ರೆ ಅದು ನಿಮ್ಮ ಮನಸ್ಸಿಗೆ ಹೋಗಿ ನಾಟ್ಬೇಕು. ನಾನು ನಿಮ್ಮ ಮನ್ಸಿನ ಜೊತೆ ಮಾತಾಡ್ತಾ ಇದ್ದೀನಿ, ನಿಮ್ಮ ಮನ್ಸಲ್ಲಿ ಅನ್ನಿಸ್ತಾ ಇರುತ್ತೆ ಇದು. ಇವಾಗ ನೀವು ಯಾವತ್ತಾದ್ರೂ ಬಾಯ್ ಬಿಟ್ಟು ಯಾರ ಹತ್ರ ಹೇಳ್ತೀರಾ ಈ ಚಟದ ಹೆಸರನ್ನ? ಈ ಚಟದ ಹೆಸರು ನೀವು ಬಾಯ್ ಬಿಟ್ಟು ಹೇಳಿಲ್ಲ ಅಂತ ಹೇಳಿದ್ರೆ ಇದು ಬಾಯಿಂದ ಬರೋದಲ್ಲ, ಇದು ಮನ್ಸಿಂದ ಬರೋದು. ಮನ್ಸಲ್ಲಿ ಕೊರಗ್ತಾ ಇದ್ದೀರಾ, ಮನ್ಸಲ್ಲಿ ರಿಗ್ರೆಟ್ ಕಾಡ್ತಾ ಇದ್ದೀರಾ, ಗುರು ನನ್ ಬಿಡ್ಲೇಬೇಕಿದು, ಇದು ಆಗ್ತಿಲ್ಲ, ನನ್ನ ಲೈಫು ಹಾಳಾಗ್ತಿದೆ ಅನ್ಕೊಂಡು ನಿಮ್ ಮನ್ಸಲ್ಲಿ ಎಷ್ಟು ಕೊರಗ್ತಿದ್ದೀರಾ ಅಂತ ನನಗೆ ಏನಂತಾರೆ ನೀವ್ ಹೇಳೋದ್ ಬೇಡ, ಆಯ್ತಾ, ಗೊತ್ತಾಗುತ್ತೆ. ಎಷ್ಟೊಂದ್ ಜನ ಯುವಕರನ್ನ ನೋಡಿದೀನಿ, ಎಷ್ಟೊಂದ್ ಜನ ಹುಡುಗರ್ನ ನೋಡಿದೀನಿ, ಆಯ್ತಾ, ಇದಕ್ಕೆ ಅಡಿಕ್ಟ್ ಆಗ್ಬಿಟ್ಟು ಯಾವ ಮಟ್ಟಿಗೆ ತಮ್ಮ ಲೈಫನ್ನ ಹಾಳು ಮಾಡ್ಕೊಂತ ಇದ್ದಾರೆ ಅಂತ. ನೀವು ಅದ್ರಲ್ಲಿ ಒಬ್ಬರಾಗಿದ್ರೆ, ಆಯ್ತಾ, ನನಗೆ ಅಲ್ಲಿ ನೀವು WhatsApp ಲಿಂಕ್ ಕೊಟ್ಟಿರ್ತೀನಿ, ಅಲ್ಲಿ ಬಂದ್ಬಿಟ್ಟು ಡೈರೆಕ್ಟ್ ಆಗಿ ನನ್ನನ್ನ ಕಾ ಏನಂತಾರೆ ಮೆಸೇಜ್ ಮಾಡ್ಬೋದು ನೀವು. ಇದ್ರ ಬಗ್ಗೆ mind reset ಅಂತ ನನ್ಗೆ ಮೆಸೇಜ್ ಹಾಕಿದ್ರೆ ಡೈರೆಕ್ಟ್ ಆಗಿ ನಿಮ್ಗೆ ಏನು ಏನು ಅಂತ ಪಾಯಿಂಟಿಗೆ ಬರ್ತೀನಿ, ಜಾಸ್ತಿ ನಿಮ್ಗೂ ಟೈಮ್ ವೇಸ್ಟ್ ಮಾಡಲ್ಲ. ಮೇಯ್ನು ನಿಮ್ಮ ಲೈಫಲ್ಲಿ ಇದೇ ಅಡಿಕ್ಷನ್ಗೆ ನೀವು ಅಡಿಕ್ಟ್ ಆದ್ರೆ ಯಾವ ರೀತಿ ಆಗೋಗ್ಬಿಡುತ್ತೆ ಅಂತ ಹೇಳಿದ್ರೆ, ನೀವು ಸ್ಟ್ರೆಸ್ ಬಂತು ಅಂದ್ರೂ ನಿಮ್ಗೆ ಈ ಅಡಿಕ್ಷನ್ ಬೇಕು, ನಿಮ್ಗೆ ಏನಾದ್ರು ಸ್ಟ್ರೆಸ್ ಬಂತು ಅಂದ್ರೂ ಇದೇ ಇದಕ್ಕೂ ಇದು ಏನಂತಾರೆ ಈ ಅಡಿಕ್ಟ್ ಆಗ್ಬಿಟ್ಟು ಈ ಚಟನ ಯೂಸ್ ಮಾಡ್ತೀರಾ. ನಿಮ್ ಲೈಫಲ್ಲಿ ಏನೋ ಒಂದ್ ಭಯ ಬಂತು ಅಂತ ಹೇಳಿದ್ರೆ ಟಕ್ ಅಂತ ಈ ಚಟನೇ ಈ ಚಟನೇ ಒಂಥರ ಏನ್ ಅನ್ಕೋಬಿಡ್ತೀರಾ, ರಿಲೀಫ್ ತರ ಯೂಸ್ ಮಾಡ್ಕೊಬಿಡ್ತೀರಾ. ಡೋಪಮೈನ್ ಅಂತ ಹೇಳ್ತಾರಲ್ಲ, ಖುಷಿ ಕೊಡುತ್ತಲ್ಲ, ಇನ್ಸ್ಟೆಂಟ್ ಪ್ಲೆಷರ್ ಕೊಡುತ್ತಲ್ಲ, ಆ ಇನ್ಸ್ಟೆಂಟ್ ಪ್ಲೆಷರ್ ತರ ಈ ಚಟನ ಯೂಸ್ ಮಾಡ್ತಾ ಇದ್ದೀರಾ. ನಿಮ್ಮ ದುಃಖ ಬಂದ್ರು ಈ ಚಟ ಬೇಕು ನಿಮ್ಗೆ, ನಿಮ್ಗೆ ಸುಖ ಬಂದ್ರು ಈ ಚಟ ಬೇಕು ನಿಮ್ಗೆ. ನಿಮ್ ಲೈಫಲ್ಲಿ ಏನೇ ಒಂದು ಆಗು ಹೋಗುಗಳಿತ್ತು ಅಂದ್ರೂ ಕೆಲವರು ದಿನಕ್ಕೆ ಐದರಿಂದ ಆರು ಬಾರಿ ಈ ಚಟಕ್ಕೆ ದಾಸರಾಗ್ಬಿಟ್ಟು ಕಂಪ್ಲೀಟ್ ತಮ್ಮ ಬಾಡಿನ ವೀಕ್ ಮಾಡ್ಕೊಂಡಿದ್ದಾರೆ. ಇನ್ನು ಕೆಲವರು ಎರಡು ವಾರಕ್ಕೆ ಮೂರು ವಾರಕ್ಕೆ ಅಥವಾ ತಿಂಗಳಿಗೆ ಒಂದು ಹತ್ತು ಸಲಿ ಅನ್ನೋ ಮಟ್ಟಿಗೆ ಒಂಥರ ಟೈಮ್ ಟೇಬಲ್ ಹಾಕೊಂಡು ಜೀವನಾನ ಹಾಳು ಮಾಡ್ಕೊಂತಾರೆ. ಇದು ತಪ್ಪು ಅಂತ ಹೇಳ್ತಿಲ್ಲ, ಬಟ್ ಅತಿ ಆದ್ರೆ ಅಮೃತಾನು ಆಯ್ತಾ ವಿಷ ಆಗುತ್ತೆ. ನಿಮ್ಗೆ ಒಂದು ಇದು ನೆನಪಿರ್ಬೇಕು, ಮಾನವನ ಜನ್ಮ ಬಲು ದೊಡ್ಡದು, ಅದನ್ನು ಹಾಳು ಮಾಡಬೇಡಿರೋ ಹುಚ್ಚಪ್ಪದಿರ ಅಂತ. ಈ ಮಾನವ ಜನ್ಮ ಏನಂತಾರೆ, ಏನಾದ್ರೂ ಒಂದು ಸಾಧನೆ ಮಾಡೋದಕ್ಕೆ ಅಥವಾ ನಮ್ಮ ಲೈಫಲ್ಲಿ ಏನಾದ್ರು ಒಂದು ಗೋಲ್ ಇಟ್ಕೊಂಡು ಆ ಪರ್ಪಸ್ ಬಗ್ಗೆ ಮಾತ್ರ ನಾವು ಯೋಚನೆ ಮಾಡಬೇಕು ಹೊರತು ಇಂಥ ಇನ್ಸ್ಟೆಂಟ್ ಪ್ಲೆಷರ್ಗಳಿಗೆ ಹಿಂದೆ ಬಿದ್ದು ಕಂಪ್ಲೀಟ್ ಆಗಿ ನಮ್ಮ ಲೈಫನ್ನೇ ಹಾಳು ಮಾಡ್ಕೋಬಾರ್ದು. ಏಂತಕ್ಕಂತ ಹೇಳಿದ್ರೆ ನಮ್ಮನ್ನೇ ನಂಬ್ಕೊಂಡು ಸುಮಾರು ಜನ ಆಸೆ ಕ ಆಸೆ ಕನ್ಸುಗಳನ್ನ ಇಟ್ಕೊಂಡಿರ್ತಾರೆ, ಇಲ್ಲಾಂದ್ರೆ ನಿಮ್ದೇ ಆದಂತ ಸುಮಾರು ಗೋಲು ಸ ಗೋಲ್ ಗೋಲ್ ಏನಂತಾರೆ ಗೋಲ್ಗಳಂತ ಇರ್ತವೆ. ಆ ಗೋಲ್ಗಳಿಗೆ ಏನಂತಾರೆ ಅಚೀವ್ ಮಾಡೋದಕ್ಕೆ ನೀವು ಸುಮಾರು ಜನ ಕಷ್ಟ ಪಡ್ತಾ ಇರ್ತೀರ. ಬಟ್ ಇಂಥ ಚಟಗಳಿಗೆ ದಾಸರಾಗ್ಬಿಟ್ಟು ಆಯ್ತಾ ಆ ಗೋಲ್ನು ಮರ್ತೋಗಿರ್ತೀರ, ನಿಮ್ ಲೈಫಲ್ಲಿ ಏನ್ ನಡೀತಿದೆ ಅನ್ನೋದೇ ಮರ್ತೋಗ್ಬಿಡ್ತೀರ. ಅದಕ್ಕೆ ಅದು ಯಾವಾಗ ನಿಮ್ಗೆ ಎಚ್ಚರ ಆಗತ್ತೆ ಅಂತ ಹೇಳಿದ್ರೆ ಇನ್ನೇನ್ ಇಪ್ಪತ್ತೊಂಬತ್ತು ಮೂವತ್ತು ಮೂವತ್ತೆರಡು ಆಗ್ತಾ ಬರುತ್ತಲ್ಲ, ಅವಾಗ ಸ್ವಲ್ಪ ಎಚ್ಚರ ಆಗುತ್ತೆ, ಗುರು ಏನ್ ಮಾಡ್ಕೊಂತ ಇದೀನಿ ನನ್ನ ಲೈಫಲ್ಲಿ ಅಂತ ಆಯ್ತಾ. ನೀವು ಇದೇ ಮಟ್ಟ ಇದೇ ತರ ನೀವು ಹಿಂಗೇ ಏನಂತಾರೆ ಫೋಕಸ್ ಕಳ್ಕೊಂಡು ಎನರ್ಜಿ ಇಲ್ದಿರ ತಲೆಯಲ್ಲಿ ಕೂದಲು ಉದುರಿಸ್ಕೊಂಡು ವೆಯ್ಟ್ ಲಾಸ್ ಮಾಡ್ಕೊಂಡು ಬಾಡಿ ಹೆಲ್ತ್ನ ಹಾಳು ಮಾಡ್ಕೊಂಡು ತಿರುಗ್ಬೇಕು ಅಂತಾನೆ ಇತ್ತು ಅಂತ ಹೇಳಿದ್ರೆ ಆ ಚಟಕ್ಕೆ ದಾಸರಾಗಿ ಕೂತ್ಕೊಳ್ಳಿ. ಇಲ್ಲ ನಾನು ಚೇಂಜ್ ಆಗ್ಬೇಕು, ಚೇಂಜ್ ಆಗ್ಲೇಬೇಕು, ಇಲ್ಲ ಅಂದ್ರೆ ನನ್ನ ಲೈಫು ಉದ್ಧಾರ ಆಗಲ್ಲ ಅನ್ನೋದು ನಿಮ್ಗೇನೋ ರಿಯಲೈಸ್ ಆಗಿದೆ ಅಂತ ಹೇಳಿದ್ರೆ ಇವತ್ತಿಂದನೇ ನೀವು ಬದಲಾಗೋದಕ್ಕೆ ಏನಂತಾರೆ ಶಂಕುಸ್ಥಾಪನೆ ಹಾಕ್ಬೇಕು. ನಾನು ಬದಲಾಗ್ತಾ ಇದ್ದೀನಿ ಅಂದ್ಬಿಟ್ಟು ನೀವು ನನಗೆ ಕಮೆಂಟಲ್ಲಿ ಹಾಕ್ಬೇಕು. ನೀವು ಏನಂತಾದ್ರೂ ಕಮೆಂಟ್ ಹಾಕೊಳ್ಳಿ, ಬಟ್ ನಾನು ಬದಲಾಗ್ತಾ ಇದ್ದೀನಿ ಅಂತ ನೀವು ಅಲ್ಲಿ ನನಗೆ ಕಮೆಂಟ್ ಹಾಕ್ಬೇಕು. ಅವಾಗಲೇ ನನಗೂ ಒಂದು ಜೋಶ್ ಬರೋದು, ನಿಮ್ಮಂತ ಸುಮಾರು ಜನ ಯುವಕರಿಗೆ ಆಯ್ತಾ ಲೈಫಲ್ಲಿ ಒಂದು ಚೇಂಜಸ್ ತರೋದಕ್ಕೂ ನನಗೂ ಈಸಿ ಆಗುತ್ತೆ. ಇದನ್ನ ನಾವು ಹೇಗೆ ಫಿಕ್ಸ್ ಮಾಡ್ಬೋದು? ಸಿ ಇವಾಗ ಹೇಗೆ ಫಿಕ್ಸ್ ಮಾಡ್ಬೋದು ಅಂತ ಹೇಳಿದ್ರೆ, ಈ ಚಟದಿಂದ ಹೆಂಗ್ ಆಚೆ ಬರ್ಬೋದು ಅಂತ ಹೇಳಿದ್ರೆ, ಮೇಯ್ನು ನಿಮ್ಗೆ ಯಾರು ಪ್ರಾಪರ್ ಗೈಡೆನ್ಸ್ ಮಾಡೋರಿಲ್ಲ. ಇವಾಗ ಸುಮಾರು ಜನಕ್ಕೆ ಪಾಪ ಚಿಕ್ಕ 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 ಹುಡುಗರು ಚಿಕ್ಕ ಚಿಕ್ಕ ವಯಸ್ಸಲ್ಲೇ ಅಡಿಕ್ಟ್ ಆಗ್ಬಿಟ್ಟಿರ್ತಾರೆ ಇಂಥ ಚಟಗಳಿಗೆ. ಬಟ್ ಅದರಿಂದ ಹೆಂಗ್ ಆಚೆ ಬರಬೇಕು ಅನ್ನೋ ಒಂದು ಪ್ರಾಪರ್ ಗೈಡೆನ್ಸ್ ಎಲ್ಲ ಯೂಟ್ಯೂಬಲ್ಲಿ ನೂರಾರು ವಿಡಿಯೋಗಳು ನೋಡ್ತಾರೆ. ವಿಡಿಯೋಗಳು ನೋಡಿ ಟಕ್ಕಂತ ಮತ್ತೆ ಎರಡ್ ಮೂರು ದಿವಸಕ್ಕೆ ಆ ಚಟಕ್ಕೆ ದಾಸರಾಗಿ ಕೂತ್ಕೊಬಿಡ್ತಾರೆ. ಜಸ್ಟ್ ಒಂದು ಮೋಟಿವೇಶನ್. ಇದಕ್ಕೆ ಬರೀ ಮೋಟಿವೇಶನ್ ಸಾಲಲ್ಲ, ಇದಕ್ಕೊಂದು ಪ್ರಾಪರ್ ಗೈಡೆನ್ಸ್ ಬೇಕು. ಆ ಪ್ರಾಪರ್ ಗೈಡೆನ್ಸ್ ತಗೊಂಡು ನೀವು ಇವತ್ತು ಫಸ್ಟು ಇದಕ್ಕೆ ನಿಮ್ಗೆ ಈ ಟ್ರಿಗರ್ ಆಗುತ್ತಲ್ಲ ಆ ಚಟಕ್ಕೆ, ಆ ಚಟದಿಂದ ಆಚೆ ಬರ್ಬೇಕು, ಇಲ್ಲ ಆ ಚಟಕ್ಕೆ ನಾವು ಇನ್ವಾಲ್ವ್ ಆಗಿ ನಾವು ಅದರಲ್ಲೇ ಏನಂತಾರೆ ಜೀವನ ಕಳಿಬೇಕು ಅಂತ ಇರುತ್ತಲ್ಲ, ಅದಕ್ಕೆ ಮೈನ್ ರೀಸನ್ ಬಂದ್ಬಿಟ್ಟು ನಿಮ್ಮ ಫೋನ್ ಯೂಸ್ಗಳು ಆಯ್ತಾ. ಈ ರೀಸನ್ಗಳು ತಿಳ್ಕೊಳ್ಳಿ, ಏಂತಕ್ಕೆ ಏನಂತಾರೆ ಯಾವ್ದ್ರಿಂದ ಇದನ್ನ ಜಾಸ್ತಿ ಆಗ್ತಿದೆ ಅಂದ್ಬಿಟ್ಟು, ಈ ಚಟ ಏಂತಕ್ಕೆ ಜಾಸ್ತಿ ಆಗ್ತಿದೆ ಅಂದ್ಬಿಟ್ಟು ನಿಮ್ಮ ಫೋನು ಟ್ರಿಗರ್ ಮಾಡ್ತಾ ಇರುತ್ತೆ. ಪ್ರತಿ ದಿವ್ಸನೂ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಕೆಲವ್ರು ಯೂಸ್ ಮಾಡ್ಕೊಂಡು ಕೂತ್ಕೊಬಿಡ್ತಾರೆ. ಅದು ಎಲ್ಲಿ ಕರ್ಕೊಂಡು ಹೋಗುತ್ತೆ ಅಂತ ಹೇಳಿದ್ರೆ ಈ ಚಟಕ್ಕೆ ಕರ್ಕೊಂಡು ಹೋಗ್ಬಿಟ್ಟು ನಿಮ್ಗೆ ಆ ಚಟಕ್ಕೆ ದಾಸನಾಗಿ ಅದು ಕೊನೆಗೆ ಆ ಚಟನ್ ಮುಗಿಸ್ಕೊಂಡು ಆಚೆ ಬರ್ತಿರಲ್ಲ, ಅವಾಗ್ಲೇ ಅರ್ಥ ಆಗೋದು ಗುರು ಎಂತ ಕೆಲಸ ಮಾಡ್ಕೊಂಡೆ ಅನ್ಬಿಟ್ಟು. ಇನ್ನು ಕೆಲವು ಏನಾಗುತ್ತೆ ಅಂತ ಹೇಳಿದ್ರೆ, ನೀವು ಕೆಲವೊಂದು ಆಕ್ಷನ್ಗಳಿಂದ ಇದನ್ನ ರೀಪ್ಲೇಸ್ ಮಾಡ್ಬೇಕು. ಇದನ್ನ ಹೇಗೆ ರಿಮೂವ್ ಮಾಡ್ಬೋದು ಅಂತ ಹೇಳಿದ್ರೆ, ಕೆಲವು ಏನಂತಾರೆ ಜಿಮ್ಗೆ ಅಡಿಕ್ಷನ್ ಆಗ್ಬೇಕು ನಾವು, ಇಲ್ಲಾಂದ್ರೆ ಕೆಲವು ಯಾವ್ದಾದ್ರು ಬೇರೆ ಕೆಲ್ಸಗಳಿಗೆ ಅಡಿಕ್ಟ್ ಆಗ್ಬೇಕು, ಇಲ್ಲ ಬುಕ್ ಪುಸ್ತಕಗಳನ್ನ ಓದ್ಬೇಕು. ಇಂಥ ಕೆಲ್ಸಗಳನ್ನ ಮಾಡಿದಾಗ ಇಂಥ ಚಟಗಳಿಂದ ನಾವು ದೂರ ಉಳಿಬೋದು.
ಇನ್ ಕೆಲವರು ತುಂಬಾ ಬಿಸಿನೀರ್ ಮಾಡ್ತಿರ್ತೀರಲ್ಲ, ಇವತ್ತಿಂದಾನೇ ನೀವು ಕೋಲ್ಡ್ ಶವರ್, ತಣ್ಣೀರ್ ಸ್ನಾನ, ತಣ್ಣೀರ್ ಸ್ನಾನ ಮಾಡ್ಕೊಳ್ಳೋದಕ್ಕೆ ರೂಢಿ ಮಾಡ್ಕೊಳ್ಳಿ. ಈ ಚಟದಿಂದ ಆದಷ್ಟು ನೀವು ಆಚೆ ಬರ್ಬೋದು. ಮತ್ತೆ ಈ ಡೋಪಮೈನ್ ಡಿಟಾಕ್ಸ್ ಅಂತ ನಮ್ಮ ಮೈಂಡ್ ಮಾಡ್ಬೇಕು. ಈ ಡೋಪಮೈನ್ ಡಿಟಾಕ್ಸ್ ಅಂತ ಹೇಳಿದ್ರೆ ಮೈಂಡಲ್ಲಿ ಅದ್ ಏನ್ ಕಸ ಕಡ್ಡಿ ಎಲ್ಲ ತುಂಬಿಕೊಂಡಿದೆಯೋ ಅದನ್ನೆಲ್ಲ ನಾವು ಕ್ಲೀನ್ ಮಾಡ್ಬೇಕು. ಕ್ಲೀನ್ ಮಾಡ್ಬೇಕು ಅಂದ್ರೆ ಅದನ್ನ ಕುಯ್ದ್ಬಿಟ್ಟು ತೆಗಿಯೋದಲ್ಲ, ನಾವು ಮೆಂಟಲಿ ಇಂಟರ್ನಲಿ ನಾವು ನಮ್ಮ ಮನಸ್ಸಿನ ಹತೋಟಿ ತಗೊಂಡು ಅದನ್ನ ಕ್ಲೀನ್ ಮಾಡ್ಬೇಕು. ಇನ್ನು ನಮ್ಮ ಲೈಫಲ್ಲಿ ಒಂದು ಪರ್ಪಸ್ ಇಟ್ಕೊಂಡ್ರೆ ಡೆಫಿನೆಟ್ ಆಗಿ ಆಯ್ತಾ ಈ ಚಟದಿಂದ ಆಚೆ ಬರ್ಬೋದು. ಕೆಲವ್ರಿಗೆ ಲೈಫಲ್ಲಿ ಪರ್ಪಸ್ ಅನ್ನೋದೇ ಮರ್ತೋಗ್ಬಿಡ್ತಾರೆ. ಯಾವ ಮಟ್ಟಿಗೆ ಎಸ್ಪೆಷಲಿ ಈ ಕಾಲದಲ್ಲಿ, ಏ ಗುರು ನಿನ್ ಪರ್ಪಸ್ ಏನಪ್ಪಾ ಅಂತ ಹೇಳಿದ್ರೆ, ಇಲ್ಲ ಗುರು ನಾನು ಜಾಬ್ ಹೋಗ್ತಾ ಇದೀನಿ, ಅಲ್ಲಿ ನಾನು ಕೆಲಸ ಮಾಡ್ತಾ ಇದೀನಿ, ಸ್ಯಾಲ್ರಿ ಬರ್ತಿದೆ, ಅದೇ ನನ್ನ ಪರ್ಪಸ್. ಏ ಇಲ್ಲ ಗುರು ಒಂದು ಬಿಸ್ನೆಸ್ ಮಾಡ್ತಾ ಇದೀನಿ, ಇಲ್ಲ ಯಾವ್ದೋ ಒಂದು ಅಂಗಡಿ ಇಟ್ಕೊಂಡಿನಿ, ಅದೇ ನನ್ನ ಪರ್ಪಸ್. ಇಲ್ಲ ಗುರು ನಾನು ಓದ್ತಾ ಇದ್ದೀನಿ, ಡಿಗ್ರಿ ಮುಗಿದ ತಕ್ಷಣ, ಇಂಜಿನಿಯರಿಂಗ್ ಮುಗಿದ ತಕ್ಷಣ ಕೋಟಿ ಕೋಟಿ ಸ್ಯಾಲ್ರಿ ಕೊಡ್ತಾರೆ, ಅದೇ ನನ್ನ ಪರ್ಪಸ್ ಅಂತ. ಅದೆಲ್ಲ ಗುರು ನಿಮ್ ಪರ್ಪಸ್. ಇವೆಲ್ಲ ಲೈಫ್ಗೆ ನೆಸೆಸಿಟಿ ಇರೋದು ಮಾಡ್ತಾ ಇದ್ದೀರಾ, ಬಟ್ ನಿಮ್ಮ ನಿಜವಾದ ಪರ್ಪಸ್ ಏನು, ನಿಮ್ಮ ಲೈಫಲ್ಲಿ ಗೋಲ್ ಏನು ಇಟ್ಕೊಂಡಿದ್ದೀರಾ ನೀವು, ನಿಮ್ಮ ಲೈಫಲ್ಲಿ ಏನು ಅಚೀವ್ ಮಾಡಬೇಕು ಅನ್ಕೊಂಡಿದ್ದೀರಾ? ಕೆಲವ್ರು ದೊಡ್ಡ ದೊಡ್ಡ ಗೋಲ್ ಇಟ್ಕೊಂಡಿರ್ತಾರೆ, I A S, K A S, I P S ಅನ್ಕೊಂಡು. ಇನ್ ಕೆಲವ್ರು ಇಲ್ಲ ನಾನು ದೊಡ್ಡದಾಗಿ ಬಿಸ್ನೆಸ್ ಮಾಡ್ಬೇಕು ಅನ್ಕೊಂಡಿರ್ತಾರೆ. ಇನ್ ಕೆಲವರು ಇಲ್ಲ ಗುರು ನಾನು ಏನಾದ್ರು ಕ್ರಿಯೇಟಿವ್ ಆಗಿ ಸಾಧನೆ ಮಾಡ್ಬೇಕು ಅನ್ಕೊಂಡಿರ್ತಾರೆ. ಬಟ್ ನಿಮ್ ಲೈಫಲ್ಲಿ ಏನೇ ಯಾವುದೇ ಕ್ಷೇತ್ರದಲ್ಲೂ ನೀವು ಸಾಧನೆ ಮಾಡ್ಬೇಕು ಅಂತ ಹೇಳಿದ್ರೆ ಮೇಯ್ನು ಈ ಚಟದಿಂದ ಹೊರಗಡೆ ಬರಬೇಕು. ಇದು ನಾನು ಓಪನ್ ಆಗಿ ಹೇಳ್ತಾ ಇದ್ದೀನಿ ಕೇಳಿ ಇಲ್ಲಿ. ಇದು ಇಂಡಿಯಾದ ಸರಿಸುಮಾರು ಯುವಕರಲ್ಲಿ ಒಂದು ಎಂಬತ್ತು ಪರ್ಸೆಂಟ್ ಅಷ್ಟು ಯುವಕರು ಇದಕ್ಕೆ ದಾಸರಾಗಿದ್ದಾರೆ. ಇನ್ನು ಇಪ್ಪತ್ತು ಪರ್ಸೆಂಟ್ ಹುಡುಗರು ಒಂದು ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಒಳ್ಳೆ ದಾರಿಲಿ ನಡೀತಾ ಇದ್ದಾರೆ. ಈ ಈ ಚಟದಿಂದ ನೀವು ಆದಷ್ಟು ಬೇಗ ದೂರ ಬಂದಿಲ್ಲ ಅಂತ ಹೇಳಿದ್ರೆ ಅದು ನಿಮಗೂ ಲಾಸು, ನಿಮ್ಮ ಮೈಂಡ್ಗೂ ಲಾಸು, ನಿಮ್ಮ ದೇಹಕ್ಕೂ ಒಂಥರ ಏನಂತಾರೆ ಕುತ್ತು ಅಂತಾರಲ್ಲ ಆ ರೀತಿ ಆಗೋಗ್ಬಿಡುತ್ತೆ. ಮೇಯ್ನು ನಿಮ್ಮ ಈ ಹ್ಯಾಬಿಟ್ಸ್ಗಳು ಕಂಪ್ಲೀಟ್ ಆಗಿ ಚೇಂಜ್ ಆಗಬೇಕು, ನಿಮ್ಮ ರುಟೀನ್ಗಳು ಚೇಂಜ್ ಆಗಬೇಕು, ಮೇಯ್ನು ನಿಮ್ಮ ಮೈಂಡು ರೀಸೆಟ್ ಆಗಬೇಕು. ಮತ್ತೆ ಅಟ್ the same time ನಾವು ಒಂದು ಯಾವುದೇ ಒಂದು ಹೊಸ ಹ್ಯಾಬಿಟ್ನ ನಾವು ನಮ್ಮ ಲೈಫಲ್ಲಿ ಅಳವಡಿಸ್ಕೊಂತೀವಿ ಅಂತ ಹೇಳಿದ್ರೆ ಅದನ್ನ ಪ್ರತಿದಿನ ನಾವು ಟ್ರ್ಯಾಕ್ ಮಾಡ್ತಾ ಇರ್ಬೇಕು. ಇವತ್ತೇನೋ ಒಂದು ಹೊಸ ಹ್ಯಾಬಿಟ್ನ ರೂಢಿ ಮಾಡ್ಕೊಂಡಿರ್ತೀನಿ. ಒಂದು ಎಕ್ಸಾಂಪಲ್ ಜಿಮ್ಮೆ ಅಂತ ಇಟ್ಕೊಳ್ಳೋಣ. ಇವಾಗ ನಾನು ಇವತ್ತಿಂದ ಜಿಮ್ಗೆ ಹೋಗ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಒಂದ್ ದಿವಸ ಹೋಗ್ತೀನಿ, ಎರಡು ದಿವಸ ಹೋಗ್ತೀನಿ, ಮೂರನೇ ದಿವಸ ಬಿಟ್ಬಿಡ್ತೀನಿ, ನಾಲ್ಕನೇ ದಿವ್ಸಕ್ಕೆ ಹೋಗಲ್ಲ. ಈ ರೀತಿ ಮಾಡಿದ್ರೆ ನಿಮ್ಮ ಲೈಫಲ್ಲಿ ಏನಂತಾರೆ ಯಾವುದು ಯಾವುದೇ ಒಂದು ಹೊಸ ಹ್ಯಾಬಿಟ್ ನಿಮ್ಗೆ ಅದು ಇನ್ ಏನಂತಾರೆ ಇನ್ವಾಲ್ವ್ ಆಗಲ್ಲ, ನೀವು ಅದನ್ನ ಮಾಡೋದಕ್ಕೂ ಆಗಲ್ಲ. ಮೇಯ್ನು ಇವಾಗ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಅಂತ ಹೇಳಿದ್ರೆ Monday, Tuesday, Wednesday, Thursday, Friday rest, Saturday ಐದು ದಿವಸ ಹೋಗ್ತಾ ಇದ್ದೀನಿ. ಪ್ರತಿ ವಾರ ನಾನು ಐದು ದಿವಸ ಹೋಗ್ತಾ ಇದ್ದೀನಿ ಅಂದ್ಬಿಟ್ಟು ಒಂದು ಟ್ರ್ಯಾಕ್ ಮಾಡ್ತಾ ಇರಬೇಕು. ಈ ರೀತಿ ನಿಮ್ಗೆ ಯಾವುದೇ ಒಂದು ಹೊಸ ಹ್ಯಾಬಿಟ್ನ ನೀವು ರೂಢಿ ಮಾಡ್ಕೊತಾ ಇದ್ದೀರಾ ಅಂತ ಹೇಳಿದ್ರೆ ಅದನ್ನ ಪ್ರತಿನಿತ್ಯ ನೀವು ಟ್ರ್ಯಾಕ್ ಮಾಡಬೇಕು, ಅದನ್ನ ನೋಡ್ಕೊತಾ ಇರಬೇಕು, ಮೈಂಡಲ್ಲಿ ಟ್ರ್ಯಾಕಿಂಗ್ ಇರಬೇಕು. ಅದೇ ರೀತಿ ಈ ಚಟಾನು ನೀವು ಹೋಗಿಸ್ಬೇಕು ಅಂತ ಹೇಳಿದ್ರೆ ಪ್ರತಿ ದಿವಸ ನೀವು ಟ್ರ್ಯಾಕ್ ಮಾಡಬೇಕು.
ಅದನ್ನ ಟ್ರ್ಯಾಕ್ ಮಾಡ್ಕೊಂಡು ಏನಂತಾರೆ ನಿಧಾನಕ್ಕೆ ಈ ಚಟದಿಂದ ಆಚೆ ಕಡೆ ಬರೋದಕ್ಕೆ ನಾವು ಏನಂತಾರೆ ಒಂದು ದಾರಿನ ಕಾಣಬೇಕು. ಆ ದಾರಿ ಕಾಣೋದಕ್ಕೇನೆ ನಿಮ್ಗೆ ಇವತ್ತು ಒಂದು ಕಾಲ್ ಟು ಆಕ್ಷನ್ ಹೇಳ್ತೀನಿ. ಇದಕ್ಕೆ ಮೇಯ್ನ್ ಏನ್ ಆಕ್ಷನ್ ತಗೋಬೇಕು, ಇವತ್ತು ಈ ವಿಡಿಯೋ ನೋಡಿದ್ರಿ, ಇದ್ರಲ್ಲಿ ನಿಮ್ಗೆ ಜಾಸ್ತಿ ಮೋಟಿವೇಶನ್ ಕೊಟ್ಟಿಲ್ಲ, ಬರೀ ನಿಮ್ಮ ಪ್ರಾಬ್ಲಮ್ಗಳನ್ನ ಹೇಳ್ದೆ, ನೀವು ಯಾವ ರೀತಿ ಇದರಿಂದ ಆಚೆ ಬರ್ಬೋದು ಅಂತ ಒಂದು ಸೊಲ್ಯೂಷನ್ ಹೇಳಿದೆ. ಮೇಯ್ನು ಮೊಬೈಲ್ ಬಿಡಬೇಕು, ಒಂದು ಪ್ಯಾಷನ್ ಇಟ್ಕೋಬೇಕು, ಲೈಫಲ್ಲಿ ಆ ಗೋಲ್ ಇಟ್ಕೊಂಡಾಗ, ಒಂದು ಮಿಷನ್ ಇಟ್ಕೊಂಡಾಗ ನಾವು ಈ ಚಟದಿಂದ ಆಚೆ ಬರ್ಬೋದು. ಸರಿ ಗುರು, ನಾನು ಇವತ್ತು ಇದನ್ನೆಲ್ಲ ಕೇಳಿದೆ, ಸರಿ ಸರ್ ಇದೆಲ್ಲ ಕೇಳಿದ್ರು ಬಟ್ ನನ್ನ ಮೈಂಡು ಇನ್ನೂ ನಂದು ಡೈವರ್ಟ್ ಆಗುತ್ತಲ್ಲ ಅಂತ ಏನಾದರೂ ನಿಮಗೆ ಅನ್ನಿಸ್ತಿದೆ ಅಂತ ಹೇಳಿದ್ರೆ ನಿಮ್ಮಂಥವ್ರಿಗಂತಾನೆ ಆಯ್ತಾ mind reset. ಬರೀ ಇದು ಸೀರಿಯಸ್ ಆಗಿರೋರ್ಗೆ ಮಾತ್ರ, ನಾನು ಪದೇ ಪದೇ ಹೇಳ್ದೆ, ಇದು ಸೀರಿಯಸ್ ಆಗಿರೋರು ನಿನ್ನ ಲೈಫ್ ಚೇಂಜ್ ಆಗ್ಬೇಕಾ, ನೀನ್ ಏನಾದ್ರು ಲೈಫಲ್ಲಿ ಉದ್ಧಾರ ಆಗ್ಬೇಕು ಅನ್ಕೊಂಡಿದ್ಯಾ, ಉದ್ಧಾರ ಆಗ್ಬೇಕು ಅನ್ಕೊಂಡಿತ್ತು ಅಂತ ಹೇಳಿದ್ರೆ ಇದು ನಾನು ಅಣ್ಣನ್ ತರ ಹೇಳ್ತಾ ಇದ್ದೀನಿ, ದಯವಿಟ್ಟು ಆಯ್ತಾ ಇದ್ರ ಎಕ್ಸ್ಪೀರಿಯನ್ಸ್ ಏನು ಅಂತ ನನಗೆ ಗೊತ್ತು, ನನ್ನ ಫ್ರೆಂಡ್ಸ್ಗಳನ್ನ ನೋಡಿದೀನಿ ಹೆಂಗೆ ತಮ್ಮ ಲೈಫನ್ನ ಹಾಳು ಮಾಡ್ಕೊಂಡಿದ್ದಾರೆ ಅಂತ ಗೊತ್ತು. ಇದರಿಂದ ನೀವೇನಾದ್ರು ನಿಮ್ಮ ಲೈಫನ್ನ ಚೇಂಜ್ ಮಾಡ್ಕೋಬೇಕು ಅಂತ ಡಿಸೈಡ್ ಮಾಡ್ಕೊಂಡಿದ್ರೆ ಆಯ್ತಾ ಈ mind reset ಅನ್ಬಿಟ್ಟು ನನ್ನ WhatsApp ನಂಬರ್ಗೆ ಆಯ್ತಾ ನೀವು ಮೆಸೇಜ್ ಮಾಡಬೇಕು. Mind reset ಅನ್ಬಿಟ್ಟು mind reset ಅನ್ಬಿಟ್ಟು ನನಗೆ ಮೆಸೇಜ್ ಮಾಡಿದ್ರೆ ನಿಮ್ಗೆ ಅದರಲ್ಲಿ ಕಂಪ್ಲೀಟ್ ಇಪ್ಪತ್ತೊಂದು ದಿವಸದ ಬ್ಲೂ ಪ್ರಿಂಟ್ ಕೊಡ್ತೀನಿ. ಅದು ಯಾವ ಅದು ಎಷ್ಟರಲ್ಲಿ ನಿಮ್ಗೆ ಯಾರಿಗೂ ಫ್ರೀ ಆಗಿ ಕೊಡಲ್ಲ ಬಾಸ್, ನಾನು ಫ್ರೀ ಅನ್ನೋದನ್ನೇ ಹೇಳ ಹೇಳೋದಿಲ್ಲ ಬಿಡ್ತಾ ಇದ್ದೀನಿ. ಇಲ್ಲಿ ಸುಮಾರು ಜನ ಟೈಮ್ ಪಾಸ್ ಮಾಡೋದಕ್ಕೆ ಬರ್ತಾರೆ, ಫ್ರೀಯಾಗಿ ಕೊಡಕ್ ಕೊಡ್ಬೇಕಾದ್ರೆ ಏನಾಗುತ್ತೆ ಅಂತ ಹೇಳಿದ್ರೆ ಬರ್ತಾರೆ, ಟೈಮ್ ಪಾಸ್ ಮಾಡ್ಬಿಟ್ಟು ಹೋಗ್ತಾರೆ. ಫ್ರೀಯಾಗಿ ಅಲ್ಲಿ ನೀರು ಕೊಡಲ್ಲ ಈ ಕಾಲದಲ್ಲಿ. ನಾನು ಏಂತಕ್ಕೆ ಫ್ರೀಯಾಗೆ ಕೊಡ್ಬೇಕು ಅನ್ಕೊಂಡಿದ್ದೆ, ಫ್ರೀಯಾಗಿ ಕೊಟ್ರೆ ನಿಮ್ಗೆ ಕಮಿಟ್ಮೆಂಟ್ ಅನ್ನೋದಿರಲ್ಲ. ಯಾವ್ದೋ ಒಂದು ಫ್ರೀಯಾಗಿ ಬಂದಿದೆ, ಒಂದು ಬ್ಲೂ ಪ್ರಿಂಟ್ ತರ ಇದೆ, ಇದನ್ನ ಒಂದ್ ದಿವಸ ಫಾಲೋ ಮಾಡ್ತಾರೆ, ಎರಡು ದಿವಸ ಫಾಲೋ ಮಾಡ್ತಾರೆ, ಮೂರನೇ ದಿವಸಕ್ಕೆ ಬಿಟ್ಬಿಡ್ತೀರಾ ಆಯ್ತಾ. ಈ ಕೆಲಸ ಬೇಡ ನನಗೆ. ಒಂದು ನೀವು ತಿನ್ನೋ ಪಿಜ್ಜಾದ ರೇಟು, ಪಿಜ್ಜಾ ಇರುತ್ತಲ್ಲ, ಆ ಪಿಜ್ಜಾ ರೇಟಲ್ಲಿ ನಿಮ್ಗೆ ಕಂಪ್ಲೀಟ್ ಆಗಿ ಆ ಬ್ಲೂ ಪ್ರಿಂಟ್ ಕೊಡ್ತಾ ಇದ್ದೀನಿ. ಯಾರು ಸೀರಿಯಸ್ ಆಗಿ ತಮ್ಮ ಲೈಫನ್ನ ಚೇಂಜ್ ಮಾಡ್ಕೋಬೇಕು ಅನ್ಕೊಂಡಿದ್ದೀರೋ ಅವರು ನನಗೆ ಮೆಸೇಜ್ ಮಾಡ್ಬೋದು. ಕರೆಕ್ಟಾಗಿ ನೆನ್ಪಿಟ್ಕೊಳ್ಳಿ, ಮೆಸೇಜ್ ಮಾಡಿ ಸೀರಿಯಸ್ ಆಗಿ ಅದನ್ನ ಫಾಲೋ ಮಾಡಬೇಕು. ನಾನು ಅದರಲ್ಲಿ ಹೆವಿ ಸ್ಟ್ರಿಕ್ಟು, ನಿಮ್ಮನ್ನ ಅವಾಗವಾಗ ಟ್ರ್ಯಾಕ್ ಮಾಡ್ತಾನೆ ಇರ್ತೀನಿ. ಇಪ್ಪತ್ತೊಂದು ದಿವಸದಲ್ಲಿ ಈ ಚಟದಿಂದ ನೀವು ಕಂಪ್ಲೀಟ್ ಆಗಿ ಆಚೆ ಬರೋದೇ ನನ್ನ ಉದ್ದೇಶ. ಈ ಉದ್ದೇಶಕ್ಕೆ ನೀವು ಸಾಥ್ ಕೊಟ್ಟು ಆಯ್ತಾ ಇದಕ್ಕೊಂದು ಕಮ್ಯುನಿಟಿ ಮಾಡ್ಕೊಂಡು ನಂತರ ಖಂಡಿತ ನಾವು ಮಾಡೇ ಮಾಡ್ತೀನಿ. ನನಗೆ ನನ್ನ ನನ್ನ ಲೈಫನ್ನು ನಾನು ಸರಿ ಮಾಡ್ಕೊಳ್ಳೇಬೇಕು, ಇಲ್ಲ ಅಂತ ಹೇಳಿದ್ರೆ ನನ್ನ ಲೈಫು ನನ್ನ ಕೈಗೆ ಸಿಗಲ್ಲ ಅನ್ನೋದು ನಿಮಗೂ ಚೆನ್ನಾಗಿ ಗೊತ್ತು ಆಯ್ತಾ, ಹೇಳ್ತಿರೋ ನನಗೂ ಚೆನ್ನಾಗಿ ಗೊತ್ತು ಆಯ್ತಾ. ನೀವು ಚೇಂಜ್ ಮಾಡ್ಕೊಳ್ಳೇಬೇಕು ಅಂತ ಹೇಳಿದ್ರೆ ನನ್ಗೆ ಅಲ್ಲಿ ಮೆಸೇಜ್ ಮಾಡಿ ಆಯ್ತಾ, ನಾನು ನಿಮಗೆ ರಿಪ್ಲೈ ರಿಪ್ಲೈ ಮಾಡಿ ನೀವು ಸೀರಿಯಸ್ ಆಗಿದ್ರೆ ಮಾತ್ರ ಅಂಥವ್ರಿಗೆ ಮಾತ್ರ ನಾನು ಬ್ಲೂ ಪ್ರಿಂಟ್ ಕೊಡ್ತೀನಿ. ನೀವು ಸೀರಿಯಸ್ ಆಗಿಲ್ಲ, ಟೈಮ್ ಪಾಸ್ಗೋಸ್ಕರ ನಂಗೆ ಮೆಸೇಜ್ ಮಾಡಿದ್ದೀರಾ ಅಂತ ಹೇಳಿದ್ರೆ ನಿಮ್ಗೆ ಬ್ಲೂ ಪ್ರಿಂಟು ಸಿಗಲ್ಲ. ಇನ್ನು ಅದೇ ಚಟದಿಂದ ನೀವು ಒದ್ದಾಡ್ಕೊಂಡು ನಿಮ್ಮ ಬಾಡಿನೂ ಹಾಳು ಮಾಡ್ಕೊಂಡು ಲೈಫು ಹಾಳು ಮಾಡ್ಕೊಂಡು, ಅಯ್ಯೋ ಪಿಜ್ಜದ ರೇಟ್ ಅಂದಿದ ತಕ್ಷಣ ಸುಮಾರು ಜನಕ್ಕೆ ಇವಾಗ ತಲೆಯಲ್ಲಿ ಓಡಾ ಏನಂತಾರೆ ತಲೆಯಲ್ಲಿ ಹುಳ ಬಿಟ್ಬಿಟ್ಟಿರುತ್ತೆ, ಏನ್ ಗುರು ಪಿಜ್ಜದ ಪಿ ಒಂದು ತಿನ್ನೋ ಪಿಜ್ಜದ ರೇಟ್ ಅವ್ರಿಗೆ ಕೊಡ್ಬೇಕಾ ಅನ್ನೋ ರೀತಿ. ನೀವು ಕುಡಿಯೋ ಕುಡಿತಿರಲ್ಲ, ತಿಂತಿರಲ್ಲ, ಹುಡುಗಿರ್ಗಳು ಖರ್ಚು ಮಾಡ್ತಿರಲ್ಲ, ಅದಕ್ಕಿಂತ ಏನು ದೊಡ್ಡದಲ್ಲ ಸ್ವಾಮಿ ಇದು. ನಿಮ್ಮ ಲೈಫ್ ಚೇಂಜ್ ಆಗೋದು ಇಂಪಾರ್ಟೆಂಟು. ಅದು ಚೇಂಜ್ ಆಗಿಲ್ಲ ಅಂತ ಹೇಳಿದ್ರೆ ಆಯ್ತಾ, ಕ ಬರೀ ಅದು ಇದು ಹಾಳು ಮುಳು ಕಸ ಕಡ್ಡಿಗೆ ಇನ್ವೆಸ್ಟ್ಮೆಂಟ್ ಮಾಡ್ಕೊಳ್ಳೋದಲ್ಲ, ನಿಮ್ಮ ಲೈಫಿಗೆ ನಿಮ್ಮ ಮೈಂಡಿಗೆ ಇನ್ವೆಸ್ಟ್ಮೆಂಟ್ ಮಾಡಿ. Because ನಾನು ಅದಕ್ಕೆ ಟೈಮ್ ಇನ್ವೆಸ್ಟ್ಮೆಂಟ್ ಮಾಡ್ತೀನಿ. ಯಾವುದೋ ಒಂದು ಕಟ್ ಕಾಪಿ ಪೇಸ್ಟ್ ಥರ ಜೆರಾಕ್ಸ್ ಮಾಡಿ ನಿಮ್ಗೆ ಅದು ಏನಂತಾರೆ ಬ್ಲೂ ಪ್ರಿಂಟ್ ಥರ ಕೊಡಲ್ಲ ನಾನು. ಫಸ್ಟು ನಿಮ್ಮನ್ನು ಅನಲೈಸ್ ಮಾಡಿ ನಿಮ್ಮ ಲೈಫ್ ಸ್ಟೈಲ್ ಏನು, ನಿಮ್ಮ ಕತೆ ಏನು, ನೀವೇಂತಕ್ಕೆ ಇದು ಅಡಿಕ್ಟ್ ಆಗಿದ್ದೀರಾ ಅಂತ ತಿಳ್ಕೊಂಡು ಆಮೇಲೆ ನಿಮ್ಗೆ ಬ್ಲೂ ಪ್ರಿಂಟ್ ಕೊಡೋದು. ನಿಮಗೆ ಇಷ್ಟ ಆಯಿತು ಅಂತ ಹೇಳಿದ್ರೆ, ನೀವು ಸೀರಿಯಸ್ ಆಗಿತ್ತು ಅಂತ ಹೇಳಿದ್ರೆ ಏನು ಮಾಡ್ಬೇಕು ಹೇಳಿ? ನನಗೆ ಮೆಸೇಜ್ ಮಾಡಬೇಕು. ಜಾಸ್ತಿ ಟೈಮ್ ವೇಸ್ಟ್ ಮಾಡಬೇಡಿ. ಹೋಗಿ ಆ ಲಿಂಕ್ನ ಕ್ಲಿಕ್ ಮಾಡಿಬಿಟ್ಟು ಇವಾಗ ನನಗೆ ಅಲ್ಲಿ ನಿಮ್ಮ ಕಡೆಯಿಂದ ನನಗೆ ಮೆಸೇಜ್ ಬರಬೇಕು. ಮೆಸೇಜ್ ಬಂದಾಗ ನೀವು ಎಷ್ಟು ಸೀರಿಯಸ್ ಆಗಿದ್ದೀರಾ ಅಂತ ತಿಳ್ಕೊಂಡು ನಿಮ್ಗೆ ಅದ್ರ ಮೇಲೆ ನಾನು ಒನ್ ಆನ್ ಒನ್ ಕೋಚಿಂಗು ಮತ್ತು script script in the sense ಏನಂತಾರೆ ಆ ಬ್ಲೂ ಪ್ರಿಂಟ್ ಕೊಡ್ತೀನಿ. ಜಾಸ್ತಿ ಟೈಮ್ ವೇಸ್ಟ್ ಮಾಡೋಕೆ ಹೋಗಬೇಡಿ. ಇದೇ ರೀತಿ ನಿಮಗೆ ರಿಯಾಲಿಟಿ ರಿಯಲ್ ವಿಡಿಯೋಸ್ಗಳು ಬೇಕು ಅಂದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸುಮಾರು ಜನ ನೋಡ್ತಿರೋರು ಅನ್ಸಬ್ಸ್ಕ್ರೈಬ್ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇದರಲ್ಲಿ ನಿಮ್ಮ ದುಡ್ಡು ಹೋಗಲ್ಲ, ಅಥವಾ ಏನಂತಾರೆ ಯಾರ್ದೋ ದುಡ್ಡು ತಂದ್ಬಿಟ್ಟು ಅದ್ರಲ್ಲಿ ಏನೂ ಸುರಿಯಲ್ಲ, ಆಯ್ತಾ? ಇದು ಯೂಟ್ಯೂಬಲ್ಲಿ ಕಂಪ್ಲೀಟ್ ಆಗಿ ಫ್ರೀ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋ ನೋಡಿ. ಜಾಸ್ತಿ ಚಟದ ಬಗ್ಗೆ ಯೋಚನೆ ಮಾಡಬೇಡಿ. ನಿಮಗೆ ಈ ಚಟಕ್ಕೆ ಒಂದು ಬ್ರೇಕ್ ಬರೋದಕ್ಕೋಸ್ಕರ, ಬ್ರೇಕ್ ಕೊಡೋದಕ್ಕೋಸ್ಕರ ನಾನು ಇವತ್ತು ಈ ವಿಡಿಯೋ ಮಾಡಿದ್ದೀನಿ. Thank you so much.